Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಈ ತೋಟ ನೋಡ್ತಿದ್ದಾಗೆ ನೀವು ಮೊನ್ನೆ ಒಂದು ವಿಡಿಯೋ ನೋಡಿರ್ಬೋದು, ಅದೇ ವಿಡಿಯೋ ನೀವು ಅನ್ಕೋಬಹುದು. ಆದರೆ ಇದು ಆ ವಿಡಿಯೋ ಅಲ್ಲ, ಇದೊಂದು ಇದೇ ಕೆಟಗರಿಗೆ ಸೇರಿದ ಇನ್ನೊಂದು ಪಯ್ಯಾನಿ ಅನ್ನುವಂಥ ಗಿಡವನ್ನು ನೆಟ್ಟು ಪೆಪ್ಪರ್ ಹಾಕುವಂಥ ಒಂದು ಕೃಷಿಯನ್ನು ತೋರಿಸುವುದಕ್ಕೋಸ್ಕರ ನಾನು ಬಂದಿರುವಂಥದ್ದು ವಿಟ್ಲ ತಾಲೂಕಿನ ಪೆರುವಾಯಿ ಅನಂತಕೃಷ್ಣ ಭಟ್ರ ತೋಟಕ್ಕೆ. ನೀವು ಯಾರಿಗಾದರೂ ಈ ಧೂಪದ ಗಿಡದಲ್ಲಿ ಹೇಗೆ ಪೆಪ್ಪರ್ ಹಾಕೋದು ಅನ್ನುವಂಥ ಮಾಹಿತಿ ಬೇಕಾದ್ರೆ ಇದರ ಹಿಂದಿನ ಪಾರ್ಟ್ ಒನ್ನಲ್ಲಿ ನೀವು ನೋಡಿ, ನಿಮಗೆ ತುಂಬ ಮಾಹಿತಿ ಸಿಗ್ಬೋದು. ಇಡೀ ದೇಶದ ಅತ್ಯಂತ ದೊಡ್ಡದಾಗಿರುವಂಥ ಧೂಪದ ತೋಟ ಇದು. ಸುಮಾರು ಏಳು ಸಾವಿರ ಗಿಡಗಳಿದೆ. ಇವತ್ತು ಇನ್ನೊಂದು ಟ್ರೆಂಡಲ್ಲಿರುವಂಥ ಗಿಡ ಪಯ್ಯಾಣಿ ಅನ್ನುವಂಥದ್ದು. ಆ ಪಯ್ಯಾನಿ ಗಿಡ ಎಲ್ಲಿ ಸಿಗ್ತದೆ ಮತ್ತು ಅದರದ್ದು ಉಪಯೋಗ ಹೇಗೆ, ಪೆಪ್ಪರ್ ಅದರಲ್ಲಿ ಹೇಗೆ ಹಿಡಿತದೆ ಅನ್ನುವಂಥ ಎಲ್ಲ ಮಾಹಿತಿಯನ್ನು ಕೊಡ್ತೇನೆ ನಿಮಗೆ. ಇಲ್ಲಿ ಕಾಣ್ಬೋದು, ನಾನು ಅಲ್ಲಿಂದ ಬಂದಿರುವಂಥದ್ದು ನೋಡಿ. ಆ ಗಿಡ ಆದ ತಕ್ಷಣ ಈ ಗಿಡದ ತೋಟ ಮಾಡಿದ್ದಾರೆ. ಇದಕ್ಕಿನ್ನು ಪೆಪ್ಪರ್ ಹಾಕಬೇಕಷ್ಟೇ. ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಪಯ್ಯಾನಿ ಗಿಡಗಳನ್ನು ನೆಟ್ಟಿದ್ದಾರೆ. ಬೆಳೀಲಿಕ್ಕೆ ಪ್ರಾರಂಭ ಆಗಿದೆ. ಹೇಗಿದೆ ನೋಡಿ, ಕೆಂಪು ಕೆಂಪು ಕೆಂಪಾಗಿ ಇದೆ ಚಿಗುರು. ಅದಕ್ಕಿಂತ ನೋಡುವಾಗ, ದೂರದಿಂದ ನೋಡುವಾಗ ಸ್ವಲ್ಪ ಒಂದೇ ರೀತಿಯಿಂದ ಕಾಣುತ್ತೆ, ಆದರೆ ಇದು ಸ್ವಲ್ಪ ಚೇಂಜಸ್ ಇದೆ ಆ ಗಿಡ ಮತ್ತೆ ಈ ಗಿಡಕ್ಕೆ. ಅದರದ್ದು ಏನು ವಿಶೇಷತೆ ಮತ್ತು ಅದಕ್ಕೆ ಮತ್ತೆ ಇದಕ್ಕಿರುವಂಥ ವ್ಯತ್ಯಾಸಗಳೇನು, ಯಾವುದು ಹೆಚ್ಚು ಉಪಯೋಗ ಆಗುವಂಥದ್ದು, ಎಲ್ಲ ಸಂಗತಿಯನ್ನು ಅನಂತಕೃಷ್ಣ ಭಟ್ ಹತ್ರ ನಾನು ಮಾತಾಡ್ತಾ ಮಾತಾಡ್ತಾ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ಭಟ್ರೆ ನಮಸ್ತೆ.
ನಮಸ್ತೆ.
ಮೊನ್ನೆ ಧೂಪದ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ರು, ಸೂಪರ್ ಆಗಿರುವಂಥದ್ದು. ಇವತ್ತು ಪಯ್ಯಾನಿ ಗಿಡದ ಪಕ್ಕದಲ್ಲಿ ನಿಂತಿದ್ದೇವೆ. ಹೇಗೆ ಸರ್ ಈ ಪಯ್ಯಾನಿ ಗಿಡ?
ಇದು ಪಯ್ಯಾನಿ ಗಿಡ, ಇದನ್ನು ಬೊಂಡುಬಾರೆ ಅಂತ ಹೇಳ್ತಾರೆ ತುಳುವಲ್ಲಿ.
ಹಾ. ಓ.
ಆ, ಇದು ಸೈಂಟಿಫಿಕ್ ನೇಮ್ ಪಜನೇಲಿಯಾ ಲಾಂಗಿಫೋಲಿಯಾ ಅಂತ.
ಹಾ.
ಇದು ಒಂದು ಪೆಪ್ಪರಿಗೆ ಒಳ್ಳೆ ಗಿಡವೇ.
ಹಾ.
ಇದರಲ್ಲಿ ಏನಂದ್ರೆ ಇದು ಎರಡಕ್ಕೂ ಇದು ಸೆಮಿ ಡಿಸಿಸ್ ಟ್ರೀ, ಅಂದ್ರೆ ಎಲೆ ಫಿಫ್ಟಿ ಪರ್ಸೆಂಟ್ ಉದುರಿಸ್ತದೆ ಅಂತ ಲೆಕ್ಕ.
ಹಾ. ಹಾ. ಹಾ.
ಇದರಲ್ಲಿ ಪ್ಲಸ್ ಪಾಯಿಂಟ್ ಏನಂದ್ರೆ ನಿಮಗೆ ತೊಗಟೆ ರಫ್ ಆಗಿದೆ, ತೊಗಟೆ ಬಹಳ ರಫ್ ಇರ್ತದೆ.
ಹಾ. ಹಾ. ಹಾ.
ಮತ್ತೆ ನಿಮಗೆ ಈ ಈ ತೊಗಟೆಯನ್ನು ತೆಗೆದ್ರೆ ಅದರಲ್ಲಿ ನೀರಿನ ಅಂಶ ತುಂಬಾ ಇದೆ.
ಹಾ.
ಸೊ ಇದು ಪೆಪ್ಪರಿಗೆ ಪ್ಲಸ್ ಪಾಯಿಂಟ್.
ಹಾ.
ಮತ್ತೆ ಫಾಸ್ಟ್ ಆಗಿ ಗ್ರೋ ಆಗುತ್ತೆ, ಸ್ಟ್ರೈಟ್ ಆಗಿ ಗ್ರೋ ಆಗುತ್ತೆ, ನ್ಯಾಚುರಲ್ ಆಗಿ ಬ್ರಾಂಚಸ್ ಕಡಿಮೆ ಬರುದು, ಬ್ರಾಂಚಸ್ ಬರುತ್ತೆ ಬಟ್ ತುಂಬಾ ಬರಲ್ಲ.
ಹಾ. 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 ಹಾ.
ಆ, ಇದು ಮತ್ತೆ ಪ್ರೂನಿಂಗ್ ಕೆಲಸವು ಇದರಲ್ಲಿ ಧೂಪದ ಹಾಗೆ ಸುಲಭ, ತುಂಬಾ ಕಷ್ಟ ಇರುವುದಿಲ್ಲ.
ಹಾ.
ಇದು ಈಗ ಆರು ಒಂದು ವರ್ಷ ಆಗ್ಬೋದು, ಅಕ್ಟೋಬರಿಗೆ ಒಂದು ವರ್ಷ ಆಯ್ತು ಇದಕ್ಕೆ. ಅಂದ್ರೆ ಧೂಪಕ್ಕಿಂತ ಸ್ವಲ್ಪ ಸ್ಲೋ ಆಗಿ ಬರುತ್ತೆ, ಅಷ್ಟು ಸ್ಪೀಡ್ ಬರಲ್ಲ.
ಒಂದು ಹಾ.
ಆ, ಇದು ಸ್ವಲ್ಪ ಸ್ಲೋ ಇರುತ್ತೆ. ಮತ್ತೆ ಇದರಲ್ಲಿ ಆ, ನಿಮಗೆ ಏನಂದ್ರೆ ಸೆಮಿ ಡಿಸೀಸ್ ಟ್ರೀ ಆದ್ರೂ ಕೂಡ ಇದನ್ನು ಪ್ರತಿ ಗಿಡಕ್ಕೋಗಿ ತೆಗಿಬೇಕಾಗುತ್ತೆ.
ಹ್ಮ್. ಹಾ.
ಇದು ತೆಗೆಯುವುದು ತುಂಬಾ ಸುಲಭ, ಭಾರಿ ಫಾಸ್ಟ್ ಆಗಿ ಆಗುತ್ತೆ, ಕಟ್ ಮಾಡಬೇಕಾಗುತ್ತೆ.
ಹಾ. ಹಾ.
ಬಟ್ ಧೂಪದಲ್ಲಾದ್ರೆ ಅದು ಏನಾಗುತ್ತೆ ಅಂದ್ರೆ ಮೂರು ಫೀಟ್ ಮೇಂಟೈನ್ ಆಗಿಕೊಂಡು ಈ ಎಲೆಗಳು, ಇದು ಗೆಲ್ಲಲ್ಲ, ಎಲೆಗಳು ಅದರಷ್ಟಕ್ಕೆ ಬೀಳ್ತದೆ.
ಹಾ. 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 ಗೊತ್ತಾಯ್ತು ಗೊತ್ತಾಯ್ತು. ಹಾ.
ಆದ್ರೆ ಇದರಲ್ಲಿ ಅದರಷ್ಟಕ್ಕೆ ಬೀಳುದಿಲ್ಲ. ಈಗ ನಂದ್ರಲ್ಲಿ ಒಂದು ಬೀಳಿಲ್ಲ, ಎಲ್ಲ ನಾನು ತೆಗ್ದದ್ದು.
ಹಾ. ಹಾ.
ಧೂಪದಲ್ಲಿ ಅದೊಂದು ಪಾಸಿಟಿವ್. ಇದರಲ್ಲಿ ನಾವು ಪ್ರತಿ ಗಿಡಕ್ಕೆ ಹೋಗಿ ತೆಗಿಬೇಕಾಗುತ್ತೆ.
ಸರ್, ನೀವೊಂದು ತುಳುವಲ್ಲಿ ಏನೋ ಒಂದು ವರ್ಡ್ ಹೇಳಿದ್ರಿ ಈ ಗಿಡಕ್ಕೆ.
ಹೌದು. ಹೌದು.
ಇದು ನಮ್ಮ ತುಳುನಾಡಲ್ಲಿ ಇದೆಯಾ ನಿಜವಾಗ್ಲೂ ಕಾಡಲ್ಲಿ?
ಹೌದು, ಇದು ಬೊಂಡು ಬಾರೆ ಅಂತ. ಇದು ನ್ಯಾಚುರಲ್ ಆಗಿ ನನ್ನಲ್ಲಿ ಒಂದು ಹತ್ತರಿಂದ ಹದಿನೈದು ಮರ ಇರ್ಬೋದು.
ಹಾ.
ಒಂದು ಮರ almost sixty feet seventy feet height ಹೋಗಿದೆ.
ಹಾ.
ಆ, ಮತ್ತೆ ತುಂಬಾ ಇದೆ, ಆ, ಹ- ಆ, ಮೂವತ್ತು ಫೀಟು ನಲ್ವತ್ತು ಫೀಟು. ನಾನು ನಟ್ಟದ್ದಲ್ಲ, ಅದರಷ್ಟಕ್ಕೆ ಬಂದ ಮರ.
ಹಾ.
ಇದರನ್ನು ಇದು ತುಂಬಾ ಆ, ಹಳೇ ಕಾಲದಿಂದಲೂ ಆ, ಈ ಬಚ್ಚಿರಿ ಗೂಟಕ್ಕೆ ಅಂತ ಯೂಸ್ ಮಾಡ್ತಾ ಇದ್ರು.
ಹಾ.
ಇದನ್ನೇ ಮರವನ್ನೇ ಕಡಿದು ಗೂಟ ಹಾಕಿ ಅದು ಗೂಟ ಸಾಯ್ತಾ ಇರ್ಲಿಲ್ಲ, ಅದು ಚಿಗುರ್ತಾ ಇತ್ತು.
ಹಾ. ಹಾ.
ಆ, ಈ ವೀಳ್ಯದೆಲೆಯನ್ನ ಬೆಳೆಸ್ತಾ ಇದ್ರು ಇದರಲ್ಲಿ.
ಇದರಲ್ಲಿ
ಇದರಲ್ಲಿ ಪೆಪ್ಪರ್ ಕೂಡ ಬೆಳೆಸುವ ಹಿಸ್ಟ್ರಿ ಕೂಡ ಇದೆ. ನೀವು ಆ, ನೋಡಿದ್ರೆ ಪೆಪ್ಪರ್ ಕೂಡ ಒಂದೊಂದು ಗೂಟ ಎರಡೆರಡು ಗೂಟ ಹಾಗೆ ಹಾಕಿ ಮಾಡಿದ್ದಾರೆ ಇದರಲ್ಲಿ ಮೊದಲೇ.
ಹಾ. ಹಾ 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 ಈಗ ಈ ಗಿಡವನ್ನು ನೀವೇ ರೆಡಿ ಮಾಡಿದ್ದೆ ಮನೆಯಲ್ಲಿ?
ಹೌದು. ಇದು ನಾನೇ ಮಾಡಿದ್ದೆ. ಅಂದ್ರೆ ನನ್ನಲ್ಲಿ ಇದು ಮರ ಇದೆ, ಆ ಇದರಲ್ಲಿ ಕೊ- ಬೀಜದಿಂದ ತಯಾರು ಮಾಡಿದ ಗಿಡಗಳು.
ಹಾ. ಎಲ್ಲವೂ ಕೂಡ.
ಹೌದು ಹೌದು.
ಹಾ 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 ಈಗ ಒಂದು ಟ್ರೆಂಡ್ ಬಂದಿದೆ ಅಲ್ಲ, ಎಲ್ಲಿ ನೋಡಿದ್ರು ಇದರ ಬಗ್ಗೆ ಚರ್ಚೆ ನಡೆಯುವುದು.
ಹೌದು. ಹೌದು ಹೌದು.
ಫೇಸ್ಬುಕ್ ಅಲ್ಲಿ ನೋಡಿ, ಯೂಟ್ಯೂಬ್ ಅಲ್ಲಿ ನೋಡಿ, ಜನರು ಫೋನ್ ಮಾಡ್ತಾರೆ ಹಂಗೂ ಕೂಡ, ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತೇಳಿ.
ಹೌದು ಹೌದು ಹೌದು. ಹ- ಹೌದು ಹೌದು. ಹೌದು.
ಆ, ಏನದು ಅಷ್ಟೊಂದು ಸ್ಪೀಡ್ ಆಗಿ ಟ್ರೆಂಡ್ ಆಗ್ತಿರೋದು, ಇದು ಕಾರಣ ಏನಿರ್ಬೋದು?
ಆ ಕಾರಣ ಅಂದ್ರೆ ಫಾಸ್ಟ್ ಆಗಿ ಗ್ರೋ ಆಗುತ್ತೆ.
ಹ್ಮ್.
ಆ, ಮತ್ತೆ ಯಾವುದೇ ಡಿಸೀಸ್ ಇಲ್ಲ ಈ ಪ್ಲಾಂಟಿಗೆ ನೋಟ್ ಮಾಡಿದ ಹಾಗೆ.
ಹಾ.
ಮತ್ತೆ ಸ್ಟೆಮ್ ಅಲ್ಲಿ ನೀರಿದೆ, ಮತ್ತೆ ಪ್ರೂನಿಂಗ್ ಕೆಲಸ ಸುಲಭ, ಸ್ಟ್ರೈಟ್ ಆಗಿ ಗ್ರೋ ಆಗುತ್ತೆ.
ಹಾ. ಹಾ. ಹಾ.
ಸೊ ಅದರಿಂದಾಗಿ ಜನ ಸ್ವಲ್ಪ ಒಲವು ಮಾಡಿದ್ದಾರೆ ಇದರ.
ನಿಮಗೆ ಹೊರಗಡೆ ಮಾರ್ಕೆಟ್ ಅಲ್ಲಿ ಎಲ್ಲಿ ಸಿಗ್ತದೆ ಇದರ ಗಿಡಗಳೆಲ್ಲ?
ಇದರ ಗಿಡಗಳು ಹೊರಗಡೆ ತುಂಬಾ ನರ್ಸರಿಗಳಿವೆ ಈಗ.
ಹಾ.
ಇದರ ಗಿಡ ಮಾರ್ಕೆಟ್ ಮಾಡೋ ನರ್ಸರಿಗಳು.
ಹಾ.
ಮತ್ತೆ ಇದು ಈಗ ನಾವು ನಮ್ಮ ಜಾಗದಲ್ಲೇ ಸರಿಯಾಗಿ ನೋಡಿದ್ರೆ ಎಲ್ಲರ ಜಾಗದಲ್ಲೂ ಈ ಗಿಡ ಇದೆ ನಮ್ಮ ದಕ್ಷಿಣ ಕನ್ನಡದಲ್ಲಿ.
ಹಾ. ಅಲ್ಲ?
ಯಾಕಂದ್ರೆ ಇದು ನೇಟಿವ್ ಟು our area, ನಮ್ಮ ನೆ- ಜಾಗದ ಮರ ಇದು.
ಹಾ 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 ಹಾ
ಆ, ಹಾಗೆ ಎಲ್ಲ ಮನೆಗಳ ಗುಡ್ಡಗಳಲ್ಲಿ ಈ ಗಿಡ ಇರ್ಬೋದು.
ಹಾ ಬಾರಿ ದಪ್ಪ ದಪ್ಪ ಇದೆ ಅಲ್ಲ ಎಲೆ?
ಹೌದು ಹೌದು.
ಇದು ಗೊಬ್ಬರಕ್ಕೆ ಉಪಯೋಗ ಆಗ್ಬೋದು ಅಡಿಗೆ?
ಹೌದು, ಇದು ಒಳ್ಳೆ ಫರ್ಟೈಲ್ ಆಗುತ್ತೆ ಸಾಯಿಲ್.
ಹಾ.
ನಿಮಗೆ ಹ- ಅದನ್ನು ಕಟ್ ಮಾಡಿ ಹಾಕಿದ ಕೂಡಲೇ ಒಳ್ಳೆ ಗೊಬ್ಬರವಾಗುತ್ತೆ.
ಹಾ. ಸರಿ, ಗಿಡಕ್ಕೆ ಒಂದು ಗಿಡದಿಂದ ಒಂದು ಗಿಡಕ್ಕೆ ಎಷ್ಟು ಅಂತರಕ್ಕೆ ಗಿಡ ಹಾಕಿದಿರಿ?
ಈಗ ನೈನ್ ಬೈ ನೈನ್ ಫೀಟ್ ಅಲ್ಲಿ ಹಾಕಿದೆ ನಾನು, ಒಂದು ಗಿಡದಿಂದ ಒಂದು ಗಿಡಕ್ಕೆ ಅಂತರ.
ಹಾ. ಒಟ್ಟು ನಿಮ್ಮ ತೋಟದಲ್ಲಿ ಎಷ್ಟು ಹಾಕಿದಿರಿ?
ಇದು ಪಯ್ಯಾನಿ ಗಿಡ ಒಂದು ಸಾವಿರ ಗಿಡ ಇದೆ ನನ್ನ ಹತ್ರ.
ಹಾ. ಪಯ್ಯನಿ ಮತ್ತು ಆ, ನಮ್ಮ ಧೂಪಕ್ಕೆ ಏನು ವ್ಯತ್ಯಾಸ, ಹೋಲಿಕೆ ಹೇಗೆ ಮಾಡಬಹುದು?
ಹಾ. ಈಗ ಪಯ್ಯಾನಿ ಮತ್ತು ಧೂಪದಲ್ಲಿರುವ ವ್ಯತ್ಯಾಸ ಒಂದು ಮೇಯ್ನ್ ಆಗಿ ಎಲೆಯಿಂದ ಎಲೆಗಿರುವ ಗ್ಯಾಪ್.
ಹ್ಮ್. ಹಾ.
ನೀವು ಎಲೆಯಿಂದ ಎಲೆ ಗ್ಯಾಪ್ ನೋಡಿ, ಎಲೆ ತುಂಬಾ ಅಗಲ ಬರುತ್ತೆ, ಸಾಧಾರಣ ಒಂದು ಮುಕ್ಕಾಲು ಫೀಟ್ನಷ್ಟು ದೊಡ್ಡದಿದೆ, ಇದರಿಂದಲೂ ಜಾಸ್ತಿ ಬರುತ್ತೆ.
ಹಾ. ಹೌದು.
ಮತ್ತೆ ಗ್ಯಾಪ್ ಇಲ್ಲ ಎಲೆಯಿಂದ ಎಲೆಗೆ.
ಹ್ಮ್.
ಬಿಸಿಲಿನ ಪೆನೆಟ್ರೇಷನ್ ಇದರಲ್ಲಿ ಕಡಿಮೆ ಇದೆ.
ಹಾ.
ನೀವು ಪ್ರೂನ್ ಮಾಡಿದ್ರೆ ಸಮಸ್ಯೆ ಇಲ್ಲ, ಪ್ರೂನ್ ಮಾಡ ಇದ್ರೆ ಬಿಸಿಲು ಪೆನೆಟ್ರೇಷನ್ ತುಂಬಾ ಕಡಿಮೆ.
ಹಾ. ಹಾ.
ಆ, ಮತ್ತೆ ಇ- ಇದಲ್ಲಿ ಪಯ್ಯಾನಿಯಲ್ಲಿ ಈ ರ- ತೊಗಟೆ ರಫ್ ಇದೆ, ಹಿಡ್ಕೊಳ್ಳೋದು ಒಳ್ಳೆ ಹಿಡ್ಕೊಳ್ಳುತ್ತೆ, ನೀರಿನ ಅಂಶ ಇದೆ, ಆ, ಚೆನ್ನಾಗಿ ಪೆಪ್ಪರ್ ಹಿಡ್ಕೊಳ್ಳುತ್ತೆ.
ಹಾ. ಹಾ.
ಆ, ಈಗ ಮತ್ತೆ ಟಾಪ್ ನಿಮ್ ಗೆಲ್ಲುಗಳು ಸ್ವಲ್ಪ ಬರುತ್ತೆ, ತುಂಬಾ ಅಲ್ಲ, ಸ್ವಲ್ಪ.
ಹಾ.
ನಮ್ದ್ರಲ್ಲಿ ಈಗ ಒಂದು ಸಾವಿರ ಗಿಡದಲ್ಲಿ ಈಗ ಒಂದು ಇಪ್ಪತ್ತು ಪರ್ಸೆಂಟ್ ಅಲ್ಲಿ ಗೆಲ್ಲುಗಳು ಬಂದಿದೆ.
ಹಾ.
ಮತ್ತೆ ಇದರ ಟಾಪ್ ಅನ್ನು ತೆಗೆದ್ರೆ ಗಿಡ ಸಾಯುವುದಿಲ್ಲ, ಯಾಕಂದ್ರೆ ಇದು ಗೆಲ್ಲು ಬದುಕುವ ಮರ.
ಹಾ. ಹಾ ಹಾ
ಟಾಪ್ ತೆಗೆದ ಕೂಡಲೇ ಎಲ್ಲ ಕಡೆ ಚಿಗುರು ಬರುತ್ತೆ, ಅಂದ್ರೆ ಟಾಪ್ ಅಲ್ಲಿ ಮಾತ್ರ ಅಲ್ಲ.
ಹಾ. ಹಾ.
ಆ ಇದು ನಿಮ್ಗೆ ಚಿಗುರು ಬುಡದಿಂದಲೂ ಬರುತ್ತೆ, ನಡುವಲ್ಲಿ ಬರುತ್ತೆ, ತುಂಬಾ ಕಡಿಮೆ ಬರುದು, ಬಟ್ ಬರುತ್ತೆ ಗೆ- ಚಿಗುರು.
ಹಾ. ಹಾ.
ಆ ನಿಮಗೆ ಧೂಪಕ್ಕೆ ಹೋಲಿಸಿದ್ರೆ ಆ, ಈಗ ನಿಮಗೆ ಮತ್ತೆ ಇ- ಇನ್ನೊಂದು ಇದರ ಈ ಲೆಂತ್ ಇದೆ ಅಲ್ಲ, ಇದೊಂದು ಆರು ಫೀಟ್ ತನಕ ಬರುತ್ತೆ.
ಹಾ. ಹ್ಮ್. ಹಾ.
ಇವು ಇದೀಗ ನಾವು ನಿಂತದ್ದು ಮುರಮಣ್ಣು, ನೀವು ಫರ್ಟೈಲ್ ಸಾಯಿಲ್ ಕೆಳಗೆ ಹೋದ್ರೆ ಅದು ಇನ್ನೂ ಅಗಲ ಇದೆ.
ಹೌದು. ಹಾ.
ಈ ಧೂಪದಲ್ಲಿ ಅಷ್ಟು ಉದ್ದ ಬರುದಿಲ್ಲ ಎಲೆ ಲೆಂತ್.
ಹೌದು.
ಎಲೆ ಲೆಂತ್ ಒಂದು ಎರಡು ಫೀಟ್ ಬರುತ್ತೆ.
ಹ್ಮ್.
ಮತ್ತೆ ಎಲೆಯ ಧೂಪದಲ್ಲಿ ಎಲೆಗಳು ಸಣ್ಣದು, ಬಿಸಿಲು ಚೆನ್ನಾಗಿ ಪೆನೆಟ್ರೇಷನ್ ಆಗುತ್ತೆ.
ಹ್ಮ್. ಹಾ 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 ಹಾ.
ಇದರಲ್ಲಿ ಅಷ್ಟೊಂದು ಪೆನೆಟ್ರೇಷನ್ ಆಗುದಿಲ್ಲ. ಪ್ರೂನ್ ಮಾಡಿದ್ ಈ ಎಲೆ ಗಿಡವನ್ನು ಪ್ರೂನ್ ಮಾಡಿದಾಗ ಎರಡು ಕೂಡ ಒಂದೇ ತರ ವರ್ಕ್ ಆಗುತ್ತೆ.
ಹಾ.
ಆ ಮತ್ತೆ ಇನ್ನೊಂದು ನೆಗೆಟಿವ್ ಇದರಲ್ಲಿ ಇದ್ದದ್ದು, ಆ ನಿಮಗೆ ಎರಡು ಮೂರು ವರ್ಷ ಆಗುವಾಗ ಇದರಲ್ಲಿ ಫ್ಲವರ್ ಬರುತ್ತೆ, ಹೂಗಾಗುತ್ತೆ.
ಹ್ಮ್. ಹ್ಮ್. ಹಾ. ಹಾ.
ಹೂಗಾಗುವಾಗ ಆ ಇದು ಎಲ್ಲಾ ಎಲೆಗಳನ್ನು ಉದುರಿಸುತ್ತೆ.
ಹಾ.
ನೀರು ಕಡಿಮೆ ಇದ್ರೆ, ನೀರು ನೀವು ಕೊಡದಿದ್ರೆ ಅಥವಾ ನೀರು ಕಮ್ಮಿ ನೀರು ಕೊಟ್ರೆ.
ಹಾ. ಹಾ.
ಮತ್ತೆ ಎಲೆ ಬರುವುದು ಮೇ ಎಂಡಿಗೆ.
ಹಾ.
ಅಷ್ಟಾಗುವಾಗ ಬರುವಾಗ ತುಂಬಾ ಚಿಗುರುತ್ತೆ.
ಹಾ.
ಆ ಸೊ ಆ ಟೈಮಲ್ಲಿ ಪ್ರೂನಿಂಗ್ ವೆರಿ ಪ್ರೂನಿಂಗ್ ಕೆಲಸ ಮಾತ್ರ ತುಂಬಾ ಬೇಗ ಆಗುತ್ತೆ.
ಹಾ.
ಬಟ್ ಅದು ಒಂದು ನೆಗೆಟಿವ್, ಯಾಕಂದ್ರೆ ಒಂದು ಸನ್ಸ್ಕ್ರಾಚಿಂಗ್ ಆಗುತ್ತೆ, ಮತ್ತೆ ಕಾಳುಗಳು ಬೇಗ ಹಣ್ಣಾಗುತ್ತೆ.
ಹಾ.
ಈಗ ನಿಮಗೆ ಬಿಸಿಲಿಗೆ ಓಪನ್ ಆದ್ರೆ, ಸೊ ಡಿ ಫೆಬ್ರವರಿ ಬೀಳುವ ಕಾರಣ ಹಾರ್ವೆಸ್ಟಿಗೆ ಏನು ಸಮಸ್ಯೆ ಆಗಲ್ಲ.
ಹಾ. ಹೌದು. ಹಾ.
ಬಟ್ ಪನ್ನೀರ್ ಒನ್ ಆದ್ರೆ ಸ್ವಲ್ಪ ಸನ್ಸ್ಕ್ರಾಚಿಂಗ್ ಬರ್ಬೋದು.
ಹ್ಮ್ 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 ಹ್ಮ್.
ಮತ್ತೆ ಪುನಃ ಬರುವಾಗ ವಿಗರಸ್ ಆಗಿ ಬರುತ್ತೆ, ಅದು ಒಂದು ನೆಗೆಟಿವ್.
ಹಾ. ಹಾ.
ಅದನ್ನು ನೀವು ಪ್ರತಿ ಗಿಡಕ್ಕೆ ಹೋಗಿ ತೆಗಿಬೇಕು.
ಹಾ.
ಮತ್ತೊಂದು ಅದರಷ್ಟಕ್ಕೆ ಬೀಳುದಿಲ್ಲ. ನೀವು ನೋಡಿ, ಇದು ಗೆಲ್ಲು ಕೆಳಗಿದ್ದೆಲ್ಲ ಇನ್ನೂ ಬೀಳಲಿಲ್ಲ, ಇದನ್ನು ನಾವು ಕಟ್ ಮಾಡ್ಬೇಕಾಗತ್ತೆ.
ಹೌದು. ಹಾ ಹಾ ಹಾ.
ಆ ಧೂಪದಲ್ಲಿ ಆದ್ರೆ ಮೂರರಿಂದ ಎರಡು ಫೀಟ್ ಮೇಂಟೈನ್ ಮಾಡಿಕೊಂಡು ಅದು ಅದರಷ್ಟಕ್ಕೆ ಬೀಳುತ್ತೆ.
ಹೌದು.
ಎರಡು ಕೂಡ ಸೆಮಿ ಡಿಸಿಸ್ಟ್ರಿ.
ಹ್ಮ್.
ಸ್ಟ್ರೆಸ್ ಕೇಸಲ್ಲಿ ಇದು ಸೆಮಿ ಡಿಸಿಸ್ಟ್ರಿ ಆಗಿ ವರ್ಕ್ ಆಗಲ್ಲ.
ಹ್ಮ್. ಹ್ಮ್.
ಅಂದ್ರೆ ಸ್ಟ್ರೆಸ್ ಅಂದ್ರೆ ನಿಮಗೀಗ ಫ್ಲವರ್ ಆಗುವಾಗ ಆ ಧೂಪ ಯಾವ ಎನಿ ಕೇಸಲ್ಲೂ ಅದು ಸೆಮಿ ಡಿಸಿಟಿ ಆಗಿ ವರ್ಕ್ ಆಗುತ್ತೆ.
ಹೌದು. ಹ್ಮ್.
ಕೆಲವು ಕಂಡೀಷನ್ ಅಲ್ಲಿ ಸೆಮಿ ಡಿಸಿಟಿ ಆಗಿ ವರ್ಕ್ ಆಗುದಿಲ್ಲ.
ಹ್ಮ್.
ಆ ಇದು ಒಳ್ಳೆಯ ಮರವೇ ಇದು.
ಇದು ದೊಡ್ಡದಾದ್ಮೇಲೆ ಇದಕ್ಕೆ ಬೆಲೆ ಇದೆಯಾ?
ದೊಡ್ಡ ನರ್ಮಕ್ಕೆ ಯಾವುದೇ ಬೆಲೆ ಇಲ್ಲ ಇದಕ್ಕೆ.
ಹೌದಾ?
ಇದು ಅಂದ್ರೆ ಇದೊಂದು ಬೊಂಡು ಬಾರೆ ಅಂತ ಹೇಳ್ತೇವೆ.
ಹಾ.
ನಿಮಗೆ ಒಂದು ಮರ ಇಷ್ಟು ತೋರ ಆಗುತ್ತೆ ನ್ಯಾಚುರಲ್ ಆಗಿ ಬೆಳೆದ್ರೆ. ನನ್ನ ಹತ್ರ ಒಂದು ಎಪ್ಪತ್ತು ಫೀಟಿನ ಮರ ಇದೆ, ಅದೊಂದು ಇಷ್ಟು ತೋರ ಇದೆ.
ಹಾ. ಹಾ.
ಅಷ್ಟು ತೋರ ಅಂದ್ರೆ ಅದರಲ್ಲಿ ತಿರುಳು ಒಂದು ಇಷ್ಟು ತೋರ ಇರ್ಬೋದು. ನಿಮಗೆ ತಿರುಳು ಆಗ್ಲಿಕ್ಕೆ ಒಂದು ಫಾರ್ಟಿ ಫಿಫ್ಟಿ ಇಯರ್ಸ್ ಆಗ್ಬೋದು.
ಹಾ. ಹಾ.
ಅದು ತಿರುಳು ಅಂದ್ರೆ ಬಹಳ ಸಪೂರ ಇರುತ್ತೆ, ತುಂಬಾ ತೋರ ಇರುವುದಿಲ್ಲ.
ಹಾ.
ಇದಕ್ಕೆ ಧೂಪದಾಗೆ ಫ್ಲೈವುಡ್ ವ್ಯಾಲ್ಯೂ ಅಥವಾ ಇದು ರೆಸಿನ್ ವ್ಯಾಲ್ಯೂ ಆ ತರ ಯಾವುದೇ ಸೆಕೆಂಡರಿ ವ್ಯಾಲ್ಯೂ ಇಲ್ಲ.
ಹ್ಮ್.
ಪೆಪ್ಪರಿಗೆ ಮಾತ್ರ ಹೋಸ್ಟ್ರಿಯಾಗಿ ಬೆಳೆಸಬಹುದು.
ಹ್ಮ್.
ಹೈ ಡೆನ್ಸಿಟಿ ಕೇಸಲ್ಲಿ ನೀವು ಪ್ರತಿ ಗಿಡಕ್ಕೆ ಪ್ರೂನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಆದ್ರೆ ಸ್ವಲ್ಪ ಸಮಸ್ಯೆ ಇದೆ ಇದರಲ್ಲಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಇದು ಡೆನ್ಸಿಟಿ ಕಡಿಮೆ ಇದ್ರೆ ಚೆನ್ನಾಗಿ ವರ್ಕ್ ಆಗುದು.